ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವ ಬಹುನಿರೀಕ್ಷಿತ ಸಿನಿಮಾ ಕಾಂತಾರ ಚಾಪ್ಟರ್ ಒನ್ ಇದೇ ವರ್ಷ ಅಕ್ಟೋಬರ್ ಎರಡರಂದು ಚಿತ್ರ ಬಿಡುಗಡೆಯಾಗುತ್ತೆ ಅಂತ ಚಿತ್ರತಂಡ ಅನೌನ್ಸ್ ಮಾಡಿತ್ತು. ಆದರೆ ನಾವೆಲ್ಲರೂ ಕೂಡ ನೋಡಿದ ಹಾಗೆ ಕಾಂತಾರ ಚಾಪ್ಟರ್ ಒನ್ನ ಚಿತ್ರತಂಡಕ್ಕೆ ಸಾಲು ಸಾಲು ಸಂಕಷ್ಟಗಳು ಎದುರಾಗ್ತಾನೆ ಇವೆ. ಇತ್ತೀಚೆಗೆ ಇಬ್ಬರು ಕಲಾವಿದರು ಕೂಡ ಸಾವನ್ನಪ್ಪಿದ್ರು. ಈ ಹಿಂದೆಯೂ ಕೂಡ ಅನೇಕ ಸಂಕಷ್ಟಗಳಿಗೆ ಕಾಂತಾರ ಚಿತ್ರತಂಡ ಗುರಿಯಾಗಿತ್ತು. ಇನ್ನು ರಿಷಬ್ ಶೆಟ್ಟಿಯವರು ದೈವದ ಮೊರೆ ಕೂಡ ಹೋಗಿದ್ರು. ದೈವ ಕೂಡ ಸಂಕಷ್ಟ ಇದೆ, ನಿನ್ನ ಕುಟುಂಬವನ್ನು ಹಾಳು ಮಾಡಲು ಯತ್ನಿಸ್ತಿದ್ದಾರೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಇದೆಲ್ಲದರ ನಡುವೆ ಇತ್ತೀಚೆಗೆ ಕಾಂತಾರ ಚಾಪ್ಟರ್ ಒನ್ ಚಿತ್ರದ ಬಿಡುಗಡೆ ಅಕ್ಟೋಬರ್ ಎರಡರಂದು ಆಗೋದಿಲ್ಲ, ಚಿತ್ರ ಬಿಡುಗಡೆ ಲೇಟ್ ಆಗುತ್ತೆ ಅನ್ನೋ ಸುದ್ದಿಗಳು ಕೂಡ ಹರಿದಾಡ್ತಾ ಇದ್ವು. ಆದ್ರೆ ಇದೀಗ ಆ ಎಲ್ಲ ಸುದ್ದಿಗಳಿಗೆ, ವದಂತಿಗಳಿಗೆ ಕಾಂತಾರ ಚಿತ್ರತಂಡ ಸ್ಪಷ್ಟನೆಯನ್ನ ನೀಡಿದ್ದು ಊಹಾಪೋಹಗಳಿಗೆ ಬ್ರೇಕ್ ಅನ್ನ ಹಾಕಿದೆ. ಹಾಗಿದ್ರೆ ಚಿತ್ರತಂಡ ಹೇಳಿದ್ದೇನು ಅನ್ನೋದನ್ನು ನೋಡೋದಾದ್ರೆ, ಕಾಂತಾರ ಚಾಪ್ಟರ್ ಒನ್ ಚಿತ್ರದ ಕೆಲಸಗಳೆಲ್ಲವೂ ಕೂಡ ಅಂದುಕೊಂಡಂತೆ ನಡೀತಿವೆ. ನಮ್ಮ ಮೇಲೆ ಭರವಸೆ ಇಡಿ, ಯಾವುದೇ ವದಂತಿಗೆ ಕಿವಿಗೊಡಬೇಡಿ, ಸಿನಿಮಾವು ನಿಗದಿತ ದಿನಾಂಕದಂದೇ ಬಿಡುಗಡೆ ಆಗಲಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಈ ಮೂಲಕ ಬಿಡುಗಡೆಯ ದಿನಾಂಕದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಅಧಿಕೃತವಾಗಿ ಸ್ಪಷ್ಟಪಡಿಸಿದ್ದಾರೆ. ಹಿಂದಿನ ಕಾಂತಾರ ಚಿತ್ರದ ಯಶಸ್ಸಿನ ನಂತರ ಕಾಂತಾರ ಚಾಪ್ಟರ್ ಒನ್ ಸಹ ಪ್ರೇಕ್ಷಕರನ್ನ ಮತ್ತಷ್ಟು ಆಳವಾದ ಕಥೆ, ಸಂಸ್ಕೃತಿ ಮತ್ತು ದೈವಿಕ ಲೋಕಕ್ಕೆ ಕರೆದೊಯ್ಯಲಿದೆ. ನಿಮ್ಮ ಕಾತರಕ್ಕೆ ತಕ್ಕಂತೆ ಚಿತ್ರವು ಅಂದುಕೊಂಡ ದಿನಾಂಕದಂದೇ ತೆರೆಗೆ ಬರಲಿದೆ ಅಂತ ಹೊಂಬಾಳೆ ಫಿಲ್ಮ್ಸ್ ತಿಳಿಸಿದೆ. ಆದ್ದರಿಂದ ಯಾವುದೇ ಅನಧಿಕೃತ ಮಾಹಿತಿಗಳಿಗೆ ಕಿವಿಗೊಡದೆ ಅಧಿಕೃತ ಪ್ರಕಟಣೆಗಳನ್ನಷ್ಟೇ ನಂಬಲು ಚಿತ್ರತಂಡ ಮನವಿ ಮಾಡಿಕೊಂಡಿದೆ.